ॐ सरस्वती नमो नमः, मा सरस्वती नमो नमः, विद्यादायिनि नमो नमः, हंसवाहिनी नमो नमः। ॐ सरस्वती नमो नमः।
ನಮಸ್ತೆ ಎಲ್ಲರಿಗೂ. ಬನ್ನಿ, ಥರ್ಡ್ ಪಾರ್ಟಿ ಸಿಚುವೇಶನ್ ಮಾಡಿ ಅಂತ ಕೇಳಿದ್ರಿ, ಸೊ ಮಾಡೋಣ. ಜೊತೆಗೆ ಸೋಲ್ಮೇಟ್ ಜರ್ನಿ ಬಗ್ಗೆ ಕೇಳಿದಿರ, ಮಾಡ್ತೀನಿ. Third party situation, third party energy ಏನಿದೆ ನೋಡೋಣ. ಸೊ ತ್ರೀ ಆಫ್ ಪೆಂಟಕಲ್ ಇದೆ. ಸೊ ಸದ್ಯಕ್ಕೆ ನಿಮ್ಮ ಥರ್ಡ್ ಪಾರ್ಟಿ ಸ್ವಲ್ಪ ಬೇಜಾರಲ್ಲಿ ಇದ್ದಾರೆ ಅನ್ನುವಂಥದ್ದು ಇದೆ. ಎಸ್ಪೆಷಲಿ ಫೈನಾನ್ಷಿಯಲ್ ವಿಚಾರದಲ್ಲಿ ಅವರು ಸ್ವಲ್ಪ ಏನೋ ಯೋಚನೆನ ಮಾಡ್ತಿದ್ದಾರೆ ಅನ್ನುವಂಥದ್ದು ಇದೆ. ಕಾರಣ ಇಷ್ಟೇ, ಅವರಿಗೆ ನಿಮ್ಮ ಪಾರ್ಟ್ನರ್ ಕಡೆಯಿಂದ ಅಮೌಂಟ್ ಸಿಕ್ಕಿಲ್ಲ ಅಂತ ಅನಿಸುತ್ತೆ. ಸೊ ಸ್ವಲ್ಪ ನೋಡಿಕೊಂಡು ಅವರು ಡಿಸೈಡ್ ಮಾಡಿಕೊಳ್ಬೇಕು ಅನ್ನುವಂಥ ರೀತಿಲಿ ಇದ್ದಾರೆ. ಸೊ ಯಾಕೆಂದರೆ ಫೈನಾನ್ಷಿಯಲ್ ವಿಚಾರದಲ್ಲಿ ಅವರಿಗೆ ಉಪಯೋಗ ಬರಲಿಲ್ಲ ಅಂದರೆ ನಿಮ್ಮ ಪಾರ್ಟ್ನರ್ ಜೊತೆ ಅವ್ರಿಗೆ ಇರೋದಕ್ಕೆ ಇಷ್ಟ ಆಗೋದಿಲ್ಲ. ಹಾಗಾಗಿ ಸದ್ಯಕ್ಕೆ ಅವ್ರ ಲೈಫು ಸ್ಟ್ರೆಸ್ಸಲ್ಲಿ ಹೋಗ್ತಾ ಇದೆ ಅನ್ನುವಂಥದ್ದು ಇದೆ. ಎಲ್ಲೋ ಹೊರಗಡೆ ಹೋಗಬೇಕು ಅನ್ನುವಂಥದ್ದನ್ನು ಯೋಚನೆ ಮಾಡ್ತಿದ್ದಾರೆ. ಅವರಿಗೆ ಅರ್ಥ ಆಗ್ತಿಲ್ಲ, ಈಗ ಒಂದು ಮೂವ್ ಆನ್ ಮಾಡುವಂಥ ಸಮಯದಲ್ಲಿ ನಿಮ್ಮ ಥರ್ಡ್ ಪಾರ್ಟಿ ಇದ್ದಾರೆ ಅನ್ನುವಂಥದ್ದು ಇದೆ. ಸೊ ಈಗ ಅವರು ಎಲ್ಲೋ ಬೇರೆ ಕಡೆ ಹೊರಡುವಂಥ ಪ್ರಯತ್ನನ ಪಡ್ತಿದ್ದಾರೆ, ಮತ್ತು ತಮ್ಮ ಜವಾಬ್ದಾರಿನೆಲ್ಲ ಬೇರೆಯವ್ರ ಮೇಲೆ ಹಾಕಿ ಹೊರಡಬೇಕು ಅಂತ ನಿರ್ಧಾರನ ತೊಗೊಂಡಿದ್ದಾರೆ. ಸದ್ಯಕ್ಕೆ ಹೆಲ್ತ್ ರಿಲೇಟೆಡು ಸ್ವಲ್ಪ ಸಮಸ್ಯೆ ಆಗಿದೆ ಥರ್ಡ್ ಪಾರ್ಟಿಗೆ, ಅಥವಾ ಫ್ಯಾಮಿಲಿಯಲ್ಲಿ ಯಾರಿಗೂ ಹೆಲ್ತ್ ರಿಲೇಟೆಡ್ ಸಮಸ್ಯೆ ಆಗಿದೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಅವರು ಒಂದು ನಿಮ್ಮ ಜೀವನದಲ್ಲಿ ಯಾರಾದರೂ ತೀರೋಗಿರೋರು ಥರ್ಡ್ ಪಾರ್ಟಿ ಆಗಿದ್ದರೆ ಅವರು ಮುಕ್ತಿ ಲೋಕಕ್ಕೆ ಹೋಗುವಂಥ ಸಮಯ ಬಂದಿದೆ, ಹೋಗ್ತಾರೆ. ಜೊತೆಗೆ ಕೆಲವರಿಗೆ ನಿಮ್ಮ ಪಾರ್ಟ್ನರ್ನ ಬಿಟ್ಕೊಡೋದಕ್ಕೆ ಅವಕಾಶ ಸಿಗ್ತಾ ಇಲ್ಲ, ಮತ್ತು ಅವರಿಗೆ ಮನೆಯಿಂದ ದೂರ ಹೋಗೋದಕ್ಕೂ ಇಷ್ಟ ಆಗ್ತಾ ಇಲ್ಲ, ಮತ್ತು ಅವರಿಗೆ ದುಡ್ಡನ್ನು ಕಳ್ಕೊಳ್ಳೋದಕ್ಕೂ ಇಷ್ಟ ಇಲ್ಲ. ಆಸ್ತಿನೂ ಬೇಕು ಅವರಿಗೆ, ದುಡ್ಡು ಬೇಕು, ನಿಮ್ಮ ಪಾರ್ಟ್ನರು ಬೇಕು ಅನ್ನುವಂಥ ಯೋಚನೆನ ಮಾಡ್ತಿದ್ದಾರೆ. ಇದಕ್ಕೆ ಯೋಚನೆ ಮಾಡಿ ಅವರು ಇರೋ ಜಾಗನೆಲ್ಲ ಮಾರಿ ಒಂದು ಥರ್ಡ್ ಪಾರ್ಟಿ ಸಿಚುವೇಶನ್ ಅನ್ನೋ ಟ್ಯಾಗ್ ಲೈನನ್ನು ತೆಗೆದುಬಿಟ್ಟು ಫೈನಾನ್ಷಿಯಲಿ ಸಕ್ಸೀಡ್ ಆಗಬೇಕು, ಒಂದು ಬಿಸ್ನೆಸ್ ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. ಸಾಲದಿದ್ದಕ್ಕೆ ಅವ್ರ ಲೈಫಿಗೆ ನಿಮ್ಮ ಪಾರ್ಟ್ನರ್ ಬಿಟ್ಟು ಇನ್ನೊಬ್ಬ ಎಕ್ಸ್ ಇದ್ದರು, ಅವರು ವಾಪಸ್ ಬಂದಿದ್ದಾರೆ, ಅವರು ಅವರ ಜೀವನನ ಟೇಕ್ ಕೇರ್ ಮಾಡ್ತಾರೆ ಅನ್ನುವಂಥದ್ದನ್ನು ಯೋಚನೆ ಮಾಡ್ತಿದ್ದಾರೆ ಅವರು. ಮತ್ತು ಮಕ್ಕಳ ವಿಚಾರವಾಗಿ ಮತ್ತು ನಾಯಿಗಳ ವಿಚಾರ, ಪೆಟ್ಸ್ ವಿಚಾರವಾಗಿ ಏನೋ ಯೋಚನೆನ ಮಾಡ್ತಿದ್ದಾರೆ. ಸೊ ಚಿಕ್ಕ ವಯಸ್ಸಿಂದ ಇಲ್ಲಿವರೆಗೂ ನಾನು ಸಾಕಿದ್ದೀನಿ, ಈಗ ಹೇಗೆ ಬಿಟ್ಟು ಹೋಗಲಿ ಅಂತ ಕೆಲವರು ಯೋಚನೆ ಮಾಡ್ತಾ ಇರಬಹುದು. ಇನ್ನು ಕೆಲವರು ಆದಷ್ಟು ಬೇಗ ನಾನು ಬಂದರೆ ಮತ್ತೆ ನೋಡ್ಕೊಬೋದಲ್ವಾ ಅನ್ನುವಂಥ ಕಾರಣಕ್ಕೆ ಬಿಟ್ಟು ಹೋಗೋದಕ್ಕೆ ರೆಡಿಯಾಗಿದ್ದಾರೆ. ಸ್ವಲ್ಪ ತಾಳ್ಮೆಯಲ್ಲಿ ಇದ್ದಾರೆ, ಎಲ್ಲೋ ಒಂದು ಕಡೆ ತಾಳ್ಮೆನ ಕಳ್ಕೊಂಡಿದ್ದಾರೆ ಥರ್ಡ್ ಪಾರ್ಟಿ ಅನ್ನುವಂಥದ್ದು ಕೂಡ ಇದೆ.
ಸೊ ಸದ್ಯಕ್ಕೆ ಅವರು ಒಂದಷ್ಟು ಮೆಜಿಷಿಯನನ್ನು ಭೇಟಿ ಮಾಡಿದ್ದಾರೆ, ಸಾಕಷ್ಟು ನಿಮ್ಮ ಬಗ್ಗೆ ಮಾಹಿತಿನ ತಿಳ್ಕೊಂಡಿದ್ದಾರೆ. ಜೊತೆಗೆ ನೆಕ್ಸ್ಟ್ ಅವ್ರು ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿನ ತಿಳ್ಕೊಂಡು ಒಂದಷ್ಟು ಪ್ರಯೋಗಗಳನ್ನ ಮಾಡಿದ್ದಾರೆ. ಕೆಲವರು ಟ್ಯಾರೋ ರೀಡರ್ಸ್ನ ಕೂಡ ಭೇಟಿ ಮಾಡಿ ಅಸ್ಟ್ರಾಲಜಿನ ಕೇಳಿರಬಹುದು ಅನ್ನುವಂಥದ್ದು ಇದೆ. ಕೆಲವರ ಕಣ್ಣುಗಳ ಆರೋಗ್ಯ ಪೂರ್ತಿಯಾಗಿ ಹಾಳಾಗಿದೆ. ಸೊ ಹಾಗಾಗಿ ಕಠಿಣ ಆರೋಗ್ಯದ ಕಡೆ ಹೆಚ್ಚಿನ ಗಮನನ ಕೊಟ್ಟರೆ ಬೆಟರ್ ಅಂತ ಅನ್ನಿಸ್ತಾ ಇದೆ. ಯಾರೋ ಕಣ್ಣುಗಳನ್ನ ಬಿಟ್ಟು ಹೋಗಿದ್ದಾರೆ ಅನ್ನುವಂಥದ್ದು ಇದೆ. ಯಾರೋ ಕಣ್ಣುಗಳು ದಾನ ಮಾಡಬಹುದು ಅನ್ನುವಂಥದ್ದು ಇದೆ. ಸೊ ಯಾಕೆ ನಗು ಬಂತು ಅಂದರೆ, ಇಲ್ಲಿ ಒಂದು ಮಾಯಾವಿದ್ಯೆ, black magic, something some kind of magic ಮಾಡಿದ್ದಾರೆ. ಅದ್ರ ಮುಖಾಂತರ ನೀವೆಲ್ಲೇ ಹೋದರೂ ಏನೇ ಮಾಡಿದ್ರು ಅದು ನಿಮ್ಮ ನೀವೇನೇ ಮಾಡಿದ್ರು ಅವ್ರಿಗೆ ಗೊತ್ತಾಗಬೇಕು ಅಂತ ಮಾಡಿಸ್ಕೊಂಡಿದ್ರು. ಬಟ್ ಈಗ ಅವ್ರು ಹೊರಡುವಂಥ ಸಮಯದಲ್ಲಿ ಅದು ಅವರೆಲ್ಲಾದರೂ ಹೋದರೆ ನಿಮಗೆ ಗೊತ್ತಾಗ್ಬಿಡುತ್ತೇನೋ ಅನ್ನುವಂಥ ಕಾರಣಕ್ಕೆ ಬಿಟ್ಟು ಹೋಗಿದ್ದಾರೆ ಅನ್ನುವಂಥದ್ದು ಕೂಡ ಇದೆ. ಸದ್ಯಕ್ಕೆ ಅವರು ದುಡ್ಡಿನ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ಸೊ ಅವ್ರನ್ನ ಬಿಟ್ಟು ನೀವೆಲ್ಲೂ ಹೋಗಬಾರ್ದು, ಇಟ್ಟಿರೋ ಜಾಗದಲ್ಲೇ ಇಡಬೇಕು ನೀವು ಅನ್ನುವಂಥ ಒಂದು ಸ್ಟಕ್ ಎನರ್ಜಿಗೆ ಕರ್ಕೊಂಬಂದಿದ್ದಾರೆ. ಜೊತೆಗೆ ನಿಮ್ಮ ಪಾರ್ಟ್ನರು ನಿಮ್ಮ ಪಾರ್ಟ್ನರಿಗೆ ಥರ್ಡ್ ಪಾರ್ಟಿ, ಥರ್ಡ್ ಪಾರ್ಟಿಗೆ ನೀವು, ನೀವು ನಿಮ್ಮ ಪಾರ್ಟ್ನರಿಗೆ ಮಾಡಿಸಿರುವಂಥದ್ದು ಎಲ್ಲ ಒಂದು ಪ್ರಯೋಗ ರೀತಿ ಇದೆ ಇಲ್ಲಿ. ಒಬ್ರನ್ನೊಬ್ರು ಕಟ್ ಹಾಕ್ಕೊಂಡು ಯೋಚನೆ ಮಾಡ್ತಿದ್ದೀರ. ಬಟ್ ನಿಮ್ಮ ಪಾರ್ಟ್ನರ್ ತುಂಬ ಖುಷಿಯಾಗಿದ್ದಾರೆ, ಫ್ಯಾಮಿಲಿ ಕಡೆ ಗಮನನ ಕೊಡ್ತಿದ್ದಾರೆ, ದುಡ್ಡಿನ ಕಡೆ ಗಮನನ ಕೊಡ್ತಿದ್ದಾರೆ, ಲವ್ ಲೈಫ್ ಕಡೆ ಗಮನನ ಕೊಡ್ತಿದ್ದಾರೆ. ಸೊ ಹೊಸದಾಗಿ ಏನು ದುಡ್ಡು, ಮನೆ, ಬಿಸ್ನೆಸ್, ಲವ್ ವಿಚಾರವಾಗಿ ಯೋಚನೆ ಮಾಡ್ತಿದ್ದಾರೆ ನಿಮ್ಮ ಪಾರ್ಟ್ನರು. ಹಾಗಾಗಿ ಸ್ವಲ್ಪ ಜನ ಮಾತ್ರ ಸ್ಟಕ್ ಎನರ್ಜಿಲಿ ಇದ್ದಾರೆ, ಮಿಕ್ಕವರೆಲ್ಲರೂ ಅವ್ರ ಜೀವನಕ್ಕೆ ನ್ಯಾಯ ಕೊಡಿಸ್ಕೊಳ್ಳುವಂಥದ್ದು, ನ್ಯೂ ಬಿಗಿನಿಂಗ್ ತರುವಂಥ ಯೋಚನೆಯಲ್ಲಿ ಇದ್ದಾರೆ. ಸೊ ನಿಮ್ಮ ಪಾರ್ಟ್ನರ್ ಇಲ್ಲಿ ಪ್ರೆಗ್ನೆಂಟ್ ಕೂಡ ಆಗಿರ್ಬೋದು. ಸೊ ಪ್ರೆಗ್ನೆನ್ಸಿ ಎನರ್ಜಿ ಕೂಡ ಇದೆ ಇಲ್ಲಿ. ಸೊ ಇದೆಲ್ಲದರ ಮಧ್ಯ ನೀವೇನು ಮಾಡಬೇಕು ಅಂತ ನೋಡೋದು ಅದಾದರೆ, ಸೊ ನಿಮ್ಮ ಲೈಫ್ ಮುಂದುವರಿಯೋದ್ರ ಕಡೆ, ಮುಂದುವರ್ಸ್ಕೊಂಡು ಹೋಗೋದ್ರ ಕಡೆ ನೀವು ಗಮನನ ಕೊಡಬೇಕು. ನಿಮ್ಮ ಲೈಫ್ ಇನ್ಮೇಲೆ ಸ್ಪೀಡಪ್ ಆಗುತ್ತೆ. ಹೊಸ ಗಾಡಿ ತಗೊಳ್ಳುವಂಥದ್ದು, ಹೊಸ ಜೀವನಕ್ಕೆ ನೀವು ಪ್ರಯಾಣ ಬೆಳೆಸುವಂಥ ಸಾಧ್ಯತೆಗಳು ಕೂಡ ಇದೆ. ದೇವರು ನಿಮಗೆ ಒಂದು ಯಶಸ್ಸಿನ ಮಾರ್ಗನ ಕೊಟ್ಟಿದ್ದಾರೆ. ಸೊ ದೇವರು ನಿಮಗೆ ಸಕ್ಸಸ್ಸನ್ನು ಕೊಡ್ತಿದ್ದಾರೆ. ಜೊತೆಗೆ ದೇವರ ಕರೆ ಬಂದಿದೆ, ನಿಮಗೆ ಹೋಗುವಂಥ ಸಮಯ ಹತ್ತಿರದಲ್ಲೇ ಇದೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಪ್ರೀತಿ ವಿಚಾರದಲ್ಲಿ ಬ್ಯಾಲೆನ್ಸಿಂಗ್ ಎನರ್ಜಿಲಿ ಇದ್ದೀರಾ, ಸೆಲ್ಫ್ ಲವ್ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ದುಷ್ಟಶಕ್ತಿಗಳು ಅಥವಾ ದುಷ್ಟ ಜನರು ಅಥವಾ ಪಾಸ್ಟ್ ಲೈಫ್ ಕಾರ್ಮಿಕ್ ಅಥವಾ ಒಂದಷ್ಟು ಯಾಂತ್ರಿಕರು, ಮಾಂತ್ರಿಕರು, ತಾಂತ್ರಿಕರು ನಿಮ್ಮ ಜೀವನಕ್ಕೆ ನಿಮ್ಮನ್ನು ಆಡಿಸ್ಬೇಕು ಅಂತ ಕಾಯ್ತಿದ್ದಾರೆ. ಸೊ ಅಂಥವ್ರ ಕೈಗೆ ನೀವು ಸಿಗದೀರಾ, ಒಂಚೂರು ನಿಮ್ಮನ್ನು ನೀವು ಕಾಪಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ನಿಮ್ಮ ಲೈಫಿಗೆ ಒಂದು ಬೆಸ್ಟ್ ವೇಲಿ ದೇವರು ದಾರಿ ತೋರಿಸಿದ್ದಾರೆ, ಅದನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳಿ. ಪ್ರೀತಿ ಅನ್ನೋ ಮಾಯೆಗೆ ಬೀಳಕ್ಕೆ ಹೋಗಬೇಡಿ ಅನ್ನುವಂಥದ್ದು ಇದೆ. ಒಂದ್ಸತಿ ನೀವೇನಾದರೂ ಈ ಮಾಂತ್ರಿಕರು, ತಾಂತ್ರಿಕರು ಅಥವಾ ಈ ನೆಗೆಟಿವ್ ವೈಬ್ ತರುವಂಥ ವ್ಯಕ್ತಿಗಳ ಕೈಗೆ ಸಿಕ್ಕಿದ್ರಿ ಅಂದರೆ ಸೊ ನಿಮ್ಮ ಜೀವನ ಅಲ್ಲೇ ಮುಗೀತು ಅಂತ. ಸೊ ಹಾಗಾಗಿ ಅದಕ್ಕೆ ಅವಕಾಶನ ಕೊಡಬೇಡಿ. ಹೇಳೋಕ್ಕೆ ಬರೋದಿಲ್ಲ, ಅವರು ನಿಮ್ಮನ್ನು ಮುಗಿಸ್ತಾರೋ ನೀವು ಅವ್ರನ್ನ ಮುಗಿಸ್ತೀರೋ, ಆ ಥರ ಎನರ್ಜಿ ಕೂಡ ಇದೆ. But be careful, okay? So bottom of the deck judgement ಇದೆ. ಸೊ ದೇವರು ನಿರ್ಧಾರ ತಗೊಳ್ತಿದ್ದಾರೆ, ಸ್ವಲ್ಪ ವೆಯ್ಟ್ ಮಾಡಿ. ಇಪ್ಪತ್ತನೇ ತಾರೀಕು ಕಳೆದ ಮೇಲೆ ಅಥವಾ ಇಪ್ಪತ್ತು ದಿನ, ಇಪ್ಪತ್ತು ತಿಂಗಳು ಈ ಥರ ಕಳೆದ ಮೇಲೆ ನಿಮ್ಮ ಜೀವನಕ್ಕೆ ಕ್ಲಾರಿಟಿ ಅನ್ನೋದು ಬರುತ್ತೆ. ಸದ್ಯಕ್ಕೆ ನಿಮ್ಮ ಕೈಗಳ ಆರೋಗ್ಯದ ಕಡೆ ಹೆಚ್ಚಿನ ಗಮನನ ಕೊಡಿ. ಜೊತೆಗೆ ನಿಮ್ಮ ದೇಹದಲ್ಲಿದ್ದಂಥ ದುಷ್ಟಶಕ್ತಿ ನಿಮ್ಮನ್ನು ಬಿಟ್ಟು ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. So connect body, soul, mind ಎಲ್ಲ ಕಂಟ್ರೋಲಲ್ಲಿ ಇರೋ ಹಾಗೆ ನೋಡ್ಕೊಳ್ಳಿ. ಒಳ್ಳೆಯದಾಗಲಿ ಅಂತ ಆಶಿಸ್ತಾ ಸಿಗ್ತೀನಿ ಮುಂದಿನ ವೀಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ.